ನನ್ನ ಹೆಸರು ಜಯಶ್ರೀ ವಿನಾಯಕ್ ಭಟ್ ಕವಾಳೆ ಅಂತ. ನಾನು ಹುಣಶೆಟ್ಟಿಕೊಪ್ಪದಲ್ಲಿ ನನ್ನ ಮದುವೆಯಾಗಿ ಬಂದಿದ್ದು. ನಮ್ಮ ತವ್ರ ಮನೆಯೂ Yellapurನೇ. ನಾನು ಇಲ್ಲಿ ಬಂದಾಗ ನಾನು ಕೃಷಿ ಕೃಷಿ ಕುಟುಂಬದಿಂದೇ ಬಂದವಳೇ ನಾನು. ಆದರೆ ನನಗೆ ಅಷ್ಟು ಕೃಷಿ ಇಂಟ್ರೆಸ್ಟ್ ಇಲ್ಲಾಗಿತ್ತು ಮೊದಲು. ಇಲ್ಲಿ ನಮ್ಮ ಮಾವರು ಕೃಷಿ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಅವ್ರು ನೋಡಿ ನೋಡಿ ನಾನು ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅದೇ ರೀತಿ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಮಾವರು ನಮ್ಮ ಕೃಷಿ ಜವಾಬ್ದಾರಿಯನ್ನು, ಪೂರ್ತಿ ಜವಾಬ್ದಾರಿಯನ್ನು ನನಗೆ ವಹಿಸಿದರು. ಅದೇ ರೀತಿ ನಾನು ಜವಾಬ್ದಾರಿ ಹೊತ್ಕೊಳ್ಳಿಕ್ಕೆ ನಮ್ಮ ಮನೆಯವ್ರು ಸಪೋರ್ಟ್ ಮಾಡಿದರು. ನಾನು ಅವ್ರ ಸಪೋರ್ಟಿಂದ, ನಮ್ಮ ಮನೆಯವ್ರ ಸಪೋರ್ಟಿಂದ ನಾನು ಜವಾಬ್ದಾರಿ ಹೊತ್ಕೊಂಡು ಕೃಷಿ ಇದರಲ್ಲಿ ಮುಂದುವರೆದೆ. ಅದೇ ರೀತಿ ಮ ಹಳೆ ತೋಟ ನೋಡ್ಕೋತಾ ಇದ್ದೆ ಮೊದಲು. ಆಮೇಲೆ ಮತ್ತೆ ನಾಲ್ಕು ಎಕರೆ ಹಾಕುವ ಹಾಕುವ ಅಂತ ನಮ್ಮ ಮನೆಯವ್ರನ್ನ ಪೀಡಿಸಿ ಮತ್ತೆ ಹಾಕುವ ಅಂತ ಇದು ಮಾಡಿ ಇದು ಹಳೆ ಹೊಸ ತೋಟವನ್ನು ನಾಲ್ಕು ಎಕರೆ ಹಾಕಿದ್ವಿ. ಅದರಲ್ಲಿ ಬಾಳೆ ಅಡಿಕೆ ನೆಟ್ವಿ. ಬಾಳೆ ಏಲಕ್ಕಿ ಬಾಳೆನ ಹಚ್ಚಿದ್ವಿ. ಯಾ ಬಾಳೆ ಚೆನ್ನಾಗಿ ಬಂತು, ಅಡಿಕೆ ಸಸಿನೂ ಚೆನ್ನಾಗಿ ಬಂತು. ಅದರಿಂದ ಬಾಳೆಗೆ ನಾವು ಸಗಣಿ ಗೊಬ್ಬರನೇ ಕೊಡ್ತಿದ್ವಿ ಮೊದಲು ಪೂರಾ. ನಮಗೆ ಬೇರೆ ಯಾವ ಗೊಬ್ಬರನೂ ಐಡಿಯಾ ಇಲ್ಲಾಗಿತ್ತು. ಆಮೇಲೆ ಮಯೂರ್ ಪಾಟೀಲ್ ಅವರು ಭೇಟಿಯಾಗಿ ಅವ್ರನ್ನ ಇಯರ್ಲಿ ಒಮ್ಮೆ ಕರ್ಕೊಂಬಂದು, ಸರ್ ಇದು ಈ ಥರ ಆಗಿದೆ ಗಿಡ, ಅದಕ್ಕೆ ಯಾವ ಥರ ಗೊಬ್ಬರ ಕೊಡಬೇಕು ಅಂತ ಅವ್ರ ಸಜೆಷನ್ ಮೇಲೆ ಗೊಬ್ಬರ ಕೊಡ್ತಾ ಹೋದ್ವಿ. ನಮಗೆ ಅವರು ಆಧಾರ ಮತ್ತು ಅಕ್ಷಯ್, ಆಧಾರ ನೂರೈವತ್ತು ಗ್ರಾಮು, ಅಕ್ಷಯ್ ಎರಡು ಕೆ ಜಿ ಹಾಕ್ತಾ ಹೋಗಿ ಅಂತಂದರು. ಒನ್ ಟೈಮು ಸಗಣಿ ಗೊಬ್ಬರ, one time yearly one time ಸಗಣಿ ಗೊಬ್ಬರ, ಒನ್ ಟೈಮು ಸಾವಯವ ಗೊಬ್ಬರ ಒನ್ ಇಯರಿಗೆ ಎರಡು ಬಾರಿ ಕೊಟ್ವಿ. ಹಾಗಾಗಿ ಅಡಿಕೆ ಗಿಡ ಭಾಳ ಒಳ್ಳೆ ಇದು ಬಂತು. ಬಾಳೆ ಕೊನೆಯೂ ಅಷ್ಟೇ ಒಳ್ಳೆ ಇದು ಬಂತು. ಅದು ಒಂದು ಕೊನೆ ಹತ್ತು ಹನ್ನೆರಡರಿಂದ ಹದಿನೈದು ಕೆ ಜಿ ತನಕ ತೂಕ ವೇಟ್ ಬಂತು. ಅಡಿಕೆನೂ ಹಾಗೆ ಎರಡು ವರ್ಷದ ಆರು ತಿಂಗಳಿಗೆ ಅಡಿಕೆ ಸಿಂಗಾರ ಬಂತು. ಇವಾಗ ಅಡಿಕೆ ಕೊನೆ ಬಂದಿದೆ, ಭಾಳ ಖುಷಿ ಆಗ್ತದೆ. ಇದೇ ರೀತಿ ಎರಡು ವರ್ಷದ ಆರು ತಿಂಗಳಿಗೆ ಬಂದ ಬೆಳೆ ಇದು. ಇವಾಗ ಮೂರು ವರ್ಷದ ಐದು ತಿಂಗಳಾಗಿದೆ. ಮಯೂರ್ ಪಾಟೀಲ್ ಅವ್ರ ಗೊಬ್ಬರದ ಸಜೆಷನಿಂದೇ ಬಂದಿದೆ ಅಂತ ನಾವು ಅಂದ್ಕೊಂಡಿದ್ವಿ. ಗಿಡನೂ ಎಲ್ಲರೂ ಬಂದವರೆಲ್ಲ ಕೇಳ್ತಾರೆ, ಮೂರು ವರ್ಷದ ಐದು ತಿಂಗಳು ಈ ಥರ ಗಿಡ ಬಂದಿದೆ ಅಂದರೆ ಮಣ್ಣಿನ ಪವರ ಅಥವಾ ಗೊಬ್ಬರದ ಪವರ ಗೊತ್ತಾಗ್ತಾ ಇಲ್ಲ. ನಾವು ಹೇಳ್ತಾ ಇದ್ದೀವಿ ಮಣ್ಣಿಗೆ ಗೊಬ್ಬರನೂ ಸರಿ ಟೈಮಿಗೆ ಮಿಕ್ಸ್ ಆಗಿದ್ದರಿಂದ ಈ ಥರ ಬಂದಿದೆ ಅಂತ.